ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಕಟ್ಟಿಂಗ ಸ್ಟಿಚಿಂಗ ಏನೂ ತೋರಿಸ್ತಾ ಇಲ್ಲ. ಹಾಗೆ ಸ್ವಲ್ಪ ಆನ್ಲೈನ್ ಕ್ಲಾಸ್ ಬಗ್ಗೆ ಆಯಿತು, ಮತ್ತು ನಮ್ಮ ಕ್ಲಾಸ್ ಸ್ಟೂಡೆಂಟ್ ಒಬ್ಬಳು ತುಂಬ ಖುಷಿಯಾದ ವಿಷಯ ನೋಡ್ರಿ. ನನ್ನ ಕಡೆ ಕ್ಲಾಸಿಗೆ ಬರ್ತಿದ್ದು, ಎರಡು ತಿಂಗಳು ಕ್ಲಾಸಿಗೆ ಬಂತ ಬಂದು ಬಂದಿದ್ದು. ಹಾಗೆ ಈಗ ಬಂದು ಬೋಟಿಕನ್ನು ಓಪನ್ ಮಾಡ್ತಾ ಇದ್ದಾಳೆ. ಹತ್ತೊಂಬತ್ತನೇ ತಾರೀಕು ಬೋಟಿಕ್ ಓಪನ್ ಮಾಡ್ತಾ ಇದ್ದಾಳೆ ನೋಡಿ. ತುಂಬಾ ಖುಷಿ ಆಯಿತು, ಯಾಕಂದ್ರೆ ನನ್ನ ಕಡೆ ಕಲಿತು ಬೋಟಿಕನ್ನು ಓಪನ್ ಮಾಡ್ತಾ ಇದ್ದಾಳೆ. ತುಂಬಾ ನೀಟಾಗಿ ಹೊಲಿತಾಳಕಿ. ನಾ ಯಾವ ರೀತಿ ಹೊಲಿತೀನಲ್ಲ ಅದೇ ರೀತಿಯಾಗಿ ಫಿನಿಶಿಂಗ್ ಎಲ್ಲನೂ ಅದೇ ಥರ ಕೊಡ್ತಾಳೆ ನೋಡ್ರಿ. ತುಂಬಾ ಇಂಟ್ರೆಸ್ಟಿಂದ ಕಲಿತು ಕಲಿತು ಇವಾಗ ಬೋಟಿಕ್ ಓಪನ್ ಮಾಡ್ಕೊತಾ ಇದ್ದಾಳೆ. ಹೇಳಿದ್ಲಕ್ಕಿ, ಇಲ್ಲಕ್ಕ ಅಲ್ಲಿ ನಂಗೆ ಅಷ್ಟು ಸೆಟ್ ಆಗ್ತಾ ಇಲ್ಲ, ಪುನಃ ಹಾಕಿದ್ಲಕ್ಕಿ, ಇಲ್ಲ ಇಲ್ಲೇ ನಾನು ಮಾಡ್ಕೊಳ್ತೀನಿ ಅಂತೇಳಿ ಇಲ್ಲೇ ಇವಾಗ ಬೋಟಿಕನ್ನು ಓಪನ್ ಮಾಡ್ತಾ ಇದ್ದಾಳೆ. ಸೊ ನಾನು ಆನ್ಲೈನ್ ಕ್ಲಾಸಿಗೆ ನೀವು ಮನಸ್ಸು ಮಾಡಿದ್ರೆ ಎಲ್ಲನೂ ಸಾಧ್ಯ ಆಗತ್ತೆ ನೋಡ್ರಿ. ಮನಸ್ಸೊಂದು ಬೇಕು. ಹಾಗೆ ನಾವು ಎಷ್ಟೋ ನೀವು ಪ್ರಯತ್ನ ಎಷ್ಟು ಪ್ರಯತ್ನ ಮಾಡ್ತಿರಲ್ಲ ಅಷ್ಟು ಸ್ಟಿಚಿಂಗ್ ಅನ್ನೋದು ತುಂಬಾ ಈಸಿಯಾಗಿ ಬರ್ತೈತಿ. ಸತತ ಪ್ರಯತ್ನ ಮಾಡಬೇಕು. ನಮಗೆ ಬರೋದಿಲ್ಲ ಅಂತಂದರೆ ಬರೋದಿಲ್ಲ. ಹಾಗೆ ನೀವು ಪ್ರಯತ್ನ ಮಾಡಿದರೆ ಆಗತ್ತೆ. ಆಕಿ ಎಷ್ಟು ನೀಟ್ ಹೊರ ಏನೋ ನಾವು ಹೇಳಿಕೊಟ್ರೂ ಅದು ನೀಟಾಗಿ ಆಕಿ ಮಾರ್ಕ್ ಹಾಕ್ಬೇಕಾದ್ರೆ ಎಷ್ಟು ಚಂದ ನೀಟ್ ಹಾಕ್ತಿದ್ಲು. ಈಗ ಫುಲ್ ತುಂಬಾ ಇಂಟ್ರೆಸ್ಟ್ ಬರ್ತಿತ್ತು ಆಕಿ ನನಗೆ ಹೇಳ್ಕೊಡ್ಬೇಕಾದ್ರೆ ತುಂಬಾ ಇಂಟ್ರೆಸ್ಟ್ ಬರ್ತಿತ್ತು. ತುಂಬಾ ಇಂಟ್ರೆಸ್ಟಿಂದ ಕಲಿತ್ಲು, ಅದೇ ತುಂಬಾ ಖುಷಿ ಆಯಿತು. ಒಂದಷ್ಟು ನಿಮ್ಗೆ ಫೋಟೋ ಶೇರ್ ಮಾಡ್ತೀನಿ, ಆಕಿ ಏನು ಸ್ಟಿಚಿಂಗ್ ಮಾಡ್ಯಾಳ ಸ್ವಲ್ಪ ಅಷ್ಟೇ ಶೇರ್ ಮಾಡ್ತೀನಿ, ಎಲ್ಲನೂ ಬೀಡಂದಿದೆ ಬಿಟ್ಟೆ ಇಲ್ಲಕ್ಕಿ. ಸೊ ಇವಾಗ ಬೋಟಿಕ್ ಏನು ಓಪನ್ ಮಾಡ್ತಾಳ, ಅದು ಓಪನ್ ಮಾಡಿದ ನಂತರ ನಾನು ನಿಮ್ಗೊಂದು ವಿಡಿಯೋ ಹಾಕ್ತೀನಿ, ಎಲ್ಲಿ ಯಾವ ಥರ ಮಾಡ್ಕೋತಾಳ, ಎಲ್ಲಿ ಯಾವ ಥರ ಮಾಡ್ಯಾಳ. ನೆಕ್ಸ್ಟ್ ನಮ್ದು ಈ ಒಂದು ಕ್ರಾಸ್ ಬಿಟ್ಟು ನೆಕ್ಸ್ಟ್ ಕ್ರಾಸ್ ಹೌದ ನೋಡ್ರಿ. ಹಾಗೆ ಓಪನ್ ಮಾಡ್ತಾ ಇರೋದು ತುಂಬಾ ಗ್ರ ಆಕಿಯು ನನ್ಗತಿನ ಅಂದ್ರೆ ಫಸ್ಟ್ ನಾ ಕಲಿಬೇಕಾದ್ರೆ ನನ್ನ ಕಡೆ ಬಂದಾಗ ನಾನು ಅಷ್ಟೇ ನಾನು ಸ್ಟಿಚಿಂಗ್ ಮಾಡ್ತೀನಿ ಅಕ್ಕ ಅಂತೇಳಿ ಬಂದಿದ್ರು ಅವ್ರು. ಸೊ ಹಿಂಗೆ ಒಬ್ರು ಬಂದವರು ಅಂತಂದರೆ ಇವಾಗ ಬಂದಾರ ನನ್ನ ಅಲ್ಲೇ ಓಣಿ ಒಳಗೆ ಪರಿಚಯ ಅದಾರ, ಕೇಳಿದ್ರು ನನ್ನನ್ನು ಸ್ಟಿಚಿಂಗ್ ಮಾಡಿಕೊಡ್ತಿ ಏನಂತೇಳಿ. ಇಲ್ಲ, ನನ್ನ ನಮ್ಮ ಅತ್ತಿವ ಅಷ್ಟೇ ನಾ ಸ್ಟಿಚಿಂಗ್ ಮಾಡೋದು ಅಂತ ಹೇಳಿದ್ಲಕ್ಕಿ. ಸೊ ಆಕಿಗೆ ತುಂಬಾ ಖುಷಿ ಆಯಿತು, ನಾನು ನೋಡಿ ಮಾಡಬೇಕು ಮಾಡಬೇಕು ಅಕ್ಕ, ನೀನು ನೋಡಿ ಎಷ್ಟು ಇದು ಮಾಡ್ತಾ ಇರ್ತೀಯ ಹಾರ್ಡ್ ವರ್ಕ್, ಅದಕ್ಕೆ ನಾನು ಮಾಡಬೇಕು, ಇದೇ ಏಜ್ದಲ್ಲಿ ಮಾಡಬೇಕು, ಮತ್ತು ಮುಂದೆ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ಫಸ್ಟ್ ಕಲಿಬೇಕಾದ್ರೆ ಬರಬೇಕಾದ್ರೆ ನನ್ನುವ ನಮ್ಮ ಅತ್ತಿವ ನಮ್ಮ ತಾಯಿವ ನಮ್ಮ ಅಕ್ಕನೂ ಅಷ್ಟೇ ನಾನು ಸ್ಟಿಚಿಂಗ್ ಮಾಡ್ಬೇಕಂತ ಬಂದಿದ್ದೆ. ನೀನು ನೋಡಿಬಿಟ್ಟು ನನಗೂ ಅಲ್ಲೇನು ಅಷ್ಟೊಂದು ನನಗೆ ಅಂದರೆ ಕೆಲಸ ಮಾಡಲಿಕ್ಕೆ ಹೊರಗಡೆ ಹೋಗಲಿಕ್ಕೆ ಇಂಟ್ರೆಸ್ಟ್ ಇಲ್ಲ, ಅದಕ್ಕಾಗಿ ಇಲ್ಲೇ ನಾನು ಒಂದು ಇದನ್ನು ಹಾಕ್ತೀನಿ, ಬೋಟಿಕನ್ನು ಹಾಕ್ತೀನಿ ಅಕ್ಕ ಅಂತಂದು ಆಯ್ತು ತಗೋ ಅಂತಂತಂದೆ. ಆಕೆ ತುಂಬಾ ಇಂಟ್ರೆಸ್ಟಿಂದ ಕಲಿತು ಫಸ್ಟ್ ತನ್ನು ಅಷ್ಟೇ ಕಲಿಬೇಕಂತ ಬಂದವಳು ನನ್ನ ನೋಡಿಬಿಟ್ಟು ಇಲ್ಲ ನಾನು ಮಾಡ್ತೀನಿ, ಇಷ್ಟೆಲ್ಲ ನೀ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀಯಾ, ನಾನು ಮಾಡ್ತೀನಿ, ಇದ್ರೊಳಗೆ ಇಷ್ಟೆಲ್ಲ ಸಕ್ಸಸ್ ಇದೆ ಅಂತ ನೋಡ್ ನೋಡಿಕೊಂಡು ನಾನು ಮಾಡ್ಬೇಕಂತೇಳಿ ಮಾಡ್ತಾ ಇದ್ದಾಳೆ. ಹತ್ತೊಂಬತ್ತನೇ ತಾರೀಕು ಓಪ್ನಿಂಗ್ ಇದೆ ನೋಡ್ರಿ ಆಕಿದ. ಸೊ ಇವಾಗ ನಾ ಆನ್ಲೈನ್ ಕ್ಲಾಸಿಗೆ ಒಂದಷ್ಟು ಇನ್ನು ಕ್ಲಾಸ್ಗಳು ನಡೆದಾವ. ಫಸ್ಟ್ನೇ ಬ್ಯಾಚ್ದವ್ರಿಗೆ ಈಗ ಎರಡನೇ ಬ್ಯಾಚ್ದವ್ರನ್ನು ಬರ್ಕೊಳ್ತಾ ಇದೀನಿ ನೋಡ್ರಿ. ಮಾರ್ಚ್ ಒಂದನೇ ತಾರೀಕಿಂದ ಎರಡನೇ ಬ್ಯಾಚ ಶುರು ಆಗ್ತೈತಿ. ಈಗ ಒಂದನೇ ಬ್ಯಾಚ್ದವ್ರು ನಡುವ ಇವ್ರು ಇದು ಮಾಡಕ್ಕೆ ಬರೋದಿಲ್ಲ ಇವಾಗ, ಅದಕ್ಕೆ ಅವ್ರು ಎಲ್ಲರೂ ಹೆಸರು ಬರ್ಕೊಳ್ತಾ ಇದ್ದೀನಿ. ಹದಿನೈದು ಮಂದಿ ಹದಿನೈದು ಮಂದಿದ ಗ್ರೂಪ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಇವಾಗ ತುಂಬ ಜನ ಮತ್ತೆ ಹೆಸರು ಬರೆಸ್ತಾ ಇದ್ದಾರೆ. ಅದಕ್ಕೆ ಹೆಸರು ಬರೆಸಿ ಅಡ್ವಾನ್ಸ್ ಫೋನ್ಪೇ ಮಾಡಿದ್ರೆ ಅವ್ರದ್ದು ಮಾರ್ಚ್ ಒಂದನೇ ತಾರೀಕಿನಿಂದ ಅವ್ರಿಗೆ ಮೂರು ತಿಂಗಳ ಕೋರ್ಸ್ ಇರುತ್ತೆ. ಆ ತಿಂಗ್ ಮೂರು ತಿಂಗಳ ಕೋರ್ಸ್ ಒಳಗೆ ಏನೇನು ತುಂಬಾನೇ ಬರ್ತಾವ. ಈಗ ಸ್ವಲ್ಪ ಸ್ವಲ್ಪ ನಿಮಗೆ ತೋರಿಸ್ತಾ ಇರೋದು ನಾನು, ಯಾಕಂದ್ರೆ ಇನ್ನು ಅವ್ರಿಗೂ ಇವಾಗ ಎಂಟೇ ಅಷ್ಟೇ ಕ್ಲಾಸ್ ಆಗಿರೋದು. ಸೊ ಇವಾಗ ಎಂಟು ಕ್ಲಾಸ್ ಒಳಗೆ ಬೇರೆ ಬೇರೆ ಹೇಳ್ಕೊಟ್ಟಿದ್ದೀನಿ. ಇವಾಗ ಕ್ಲಾಸ್ ಸ್ಟೂಡೆಂಟ್ಗಳು ನಾನು ನಿಮಗೆ ಲೆಹೆಂಗಾ ಒಂದು ವರ್ಷದ ಚಿಕ್ಕ ಮಕ್ಕಳಿಗೆ ಲೆಹೆಂಗಾ ಕಟ್ಟಿಂಗ ಸ್ಟಿಚಿಂಗ ತೋರಿಸಿದ್ದೆ, ಮ್ಯಾಲ ಬ್ಲೌಸ್ ತೋರಿಸಿದ್ದೆ. ಅದನ್ನು ಸ್ಟಿಚಿಂಗ್ ಮಾಡ್ಯಾರ. ಅದು ನಿಮಗೆ ಒಂದಷ್ಟು ಜನ ಅಷ್ಟೇ ಮಾಡ್ಯಾರ, ಇನ್ನೂ ಒಂದಷ್ಟು ಬಿಟ್ಟೆಲ್ಲ ನಾ ಹೇಳಿದ್ದೀನಿ ಬಿಡಿ ಅಂಥೇಳಿ. ಈಗ ಎಷ್ಟು ಜನ ಬಿಟ್ಟದಾರಲ್ಲ ಅವ್ನು ನಿಮ್ಗೆ ಶೇರ್ ಮಾಡ್ತೀನಿ ಯಾವ ಥರ ಫೋಟೋಗಳು ಹಾಗೆ ಯಾವ ಥರ ಸ್ಟಿಚಿಂಗ್ ಮಾಡ್ಯಾರ ಅಂತೇಳಿ. ನಿಮಗೂ ಇಂಟ್ರೆಸ್ಟ್ ಇದ್ದರೆ ನನ್ನ ನಂಬರನ್ನು ಕೊಟ್ಟಿರ್ತೀನಿ. ಒತ್ತಾಯ ಏನಿಲ್ಲ, ನೀವು ಇಂಟ್ರೆಸ್ಟ್ ಕೊಟ್ಟು ನೀವು ಕಲಿಬೇಕನ್ನೋ ಆಸೆ ಇದ್ದರೆ ಫೋನ್ ಹಚ್ಚಿ ನಾನು ಕೇಳಿ ಎಲ್ಲನೂ ಇದು ಮಾಡ್ಕೊಂಡು ತಿಳ್ಕೊಬೋದು. ಹಾಗೆ ನೋಡ್ರಿ, ಈಗ ನಾನು ಬೆಂಗಳೂರಲ್ಲಿ ಸಾರಿ ತೊಗೊಂಬಂದಿದ್ದೆ. ಇವ ಇವನೇನು ಸಾರಿ ತೊಗೊಂಬಂದಿದ್ಲ, ಇವ್ನು ಎಲ್ಲರೂ ನೋಡ್ರಿ ಲೆಹಂಗಾ ಸ್ಟಿಚಿಂಗ್ ಮಾಡೋಣ ಒಂದು ಸೆಟ್ ಅಟ್ಟೆ ನಾನು ಸ್ಟಿಚಿಂಗ್ ಮಾಡಿದ್ದೆ. ಮಾಡು ಮಾಡೋಣ ಎಲ್ಲರೂ ಬೇಕು ಬೇಕು ಅಂಥೇಳಿ ಲೆಹಂಗಾ ಮತ್ತು ಬ್ಲೌಸ್, ಇದ್ರ ಮೇಲಿನ ಬ್ಲೌಸ್ ಇದೆ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಇದಕ್ಕೆ ಬಾಡಿಗೆ ಅದ ಸಣ್ಣ ಸೈಜ್ ಇದೆ, ಅದಕ್ಕೆ ಬರೋದಿಲ್ಲ. ಹಾಗೆ ಇದು ಬ್ಲೌಸ್ ಬೇರೆ ಹಾಕಿದ್ದೀನಿ. ದುಪ್ಪಟ್ಟನು ನಾನೇ ತೊಗೊಂಬಂದಿದ್ದೀನಿ ನೋಡ್ರಿ. ಹಾಗೆ ಸಾರಿನೂ ನಾನೇ ತೊಗೊಂಬಂದಿದ್ದೆ. ಸಾರಿಗಳು ಒಂದಷ್ಟು ಹಾಕ್ಸಿದ್ದೆ ನಾನು ಲೆಹಂಗಾ ಸ್ಟಿಚಿಂಗ್ ಮಾಡ್ಲಿಕ್ಕಿನ ಅಂತ ಹಾಕ್ಸಿದ್ದೆ. ಆದ್ರೆ ಬಟ್ ನನಗೆ ಉಳಿಲಿಲ್ಲ ನೋಡ್ರಿ ಫ್ರೆಂಡ್ಸ್. ಮತ್ತೀಗ ಆರ್ಡರ್ ಮತ್ತೆ ಕೊಟ್ಟಿದ್ದೀನಿ, ಮತ್ತೆ ಬರ್ತಾ ಇದ್ದಾವೆ. ಲೆಹಂಗಾ ತುಂಬಾನೇ ಜನ ಸ್ಟಿಚಿಂಗ್ ಮಾಡಿಸ್ತಾ ಇದ್ದಾರೆ. ಇವು ಲೆಹಂಗಾ ಏನಿಲ್ಲ ಅಂತಂದ್ರು ಇವಾಗ ನಾಲ್ಕು ಸಸ್ಟ್ ಅಟ್ಟೆ ನಾನು ರೆಡಿ ಮಾಡಿರೋದು. ಇನ್ನು ಐದು ಜನ ನನಗೆ ಲೆಹಂಗಾ ನೀವೇ ತೊಗೊಂಬಂದು ಸ್ಟಿಚ್ ಮಾಡಿಕೊಡಿ ಅಂತ ಹೇಳ್ಯಾರ. ದುಪ್ಪಟ್ಟ ಆಯ್ತು, ಎಲ್ಲನೂ ಆಯ್ತು ನೋಡ್ರಿ. ಇಲ್ಲೇ ಒಂದು ಇನ್ನೊಂದು ಸೆಟ್ ಇದೇಕೋ ಗೊಂಬಿಗೆ ಹಾಕಿದ್ದಲ್ಲ, ಅದು ಬೇರೆ ಊರದವರು ಕೊಟ್ಟಿದ್ರು ನನಗೆ. ಬಾಜು ಮಣಿ ಅಂಟಿ ತಂಗಿ ಮಗಳು ಡ್ರೆಸ್ಸನ್ನು ಸ್ಟಿಚಿಂಗ್ ಮಾಡಿದ್ದೆ ನೋಡ್ರಿ. ಅಲ್ಲಿ ಊರಾಗ ಎಲ್ಲರೂ ಇಷ್ಟಪಟ್ರಂತೆ ಆ ಡ್ರೆಸ್ ನೋಡಿ. ಇಲ್ಲಿ ಅದನ್ನ ಗೊಂಬೆಗೆ ಹಾಕೋಣ ಅದು ತುಂಬಾನೇ ನೆದ್ರ ಹಾಕ್ತಾ ಇದ್ದು ನಂದೇ ಅದ ಅಂತಿದ್ದೆ, ಇವಾಗ ಎಷ್ಟು ಚಂದ ಕಾಣ್ತಾ ಇದೆ ಅಂತ ಹೇಳಿ. ಅದಕ್ಕೆ ಆ ಆ ಸಟ್ಟಿಗೆ ಅದು ಹೊಂದಿತ್ತು, ಬ್ಲೌಸ ಲೆಹಂಗಾ ಹೊಂದಿತ್ತು. ಅದಕ್ಕೆ ಹೊಂದುವಂಗೆ ನನ್ನ ಕಾಂಬಿನೇಷನ್ ಮಾಡಿ ಅದು ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದೆ ನೋಡ್ರಿ. ಬಟ್ಟೆ ಅಂಟಿ ಕರ್ಕೊಂಡು ಹೋಗಿ ನಾನು ತೊಗೊಂಬಂದಿದ್ದೆ. ಹಾಗೆ ಅದು ಬಟ್ಟೆಗೆ ಅದಕ್ಕೆ ಮ್ಯಾಚ್ ಮಾಡಿದ್ದೆ. ಇದು ನೋಡ್ರಿ ನಾನು ನಿಮಗೆ ತೋರಿಸ್ತಾ ಇರೋದು, ವರ್ಕ್ ಮಾಡಿದ್ದೀನಿ ನನ್ನ ಮಿಷನ್ ಮೇಲೆ. ಇದು ಕಂಪ್ಯೂಟರ್ ವರ್ಕ್ ಮಾಡಿ ಇಲ್ಲಿ ಪಟ್ಟಿ ಕೊಟ್ಟು ಇಲ್ಲಿ ಬ್ಲೌಸ್ ಅಂಬ್ರೆಲಾ ಸ್ಲೀವ ಸ್ಟಿಚಿಂಗ್ ಮಾಡಿದ್ದೀನಿ. ಇದೇನಿದಿಲ್ಲ, ಇದಕ್ಕೆ ಅಟ್ಯಾಚ್ ಅಂದ್ರೆ ಪಟ್ಟಿ ಪಟ್ಟಿನ ಅಟ್ಯಾಚ್ ಮಾಡಿದ್ದೀನಿ ನೋಡ್ರಿ. ಇನ್ನೂ ವರ್ಕ್ ತುಂಬಾನೇ ಅದಾವ. ನಾ ಮಾಡುವಂಥ ಡಿಸೈನ ಓನ್ ಬೇರೆ ಬೇರೆ ಕ್ರಿಯೇಟಿವ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇರ್ತೀನಿ ಫ್ರೆಂಡ್ಸ್. ಸೊ ಇದು ಪಟ್ಟಿ ಕೊಟ್ಟಿದ್ದೀನಿ ನೋಡ್ರಿ. ಇದು ತುಂಬಾನೇ ಲುಕ್ ಕಾಣ್ತಾ ಇದೆ. ಇದು ನೋಡ್ರಿ ಲೆಹಂಗಾ ಯಾವ ಥರ ನೀರಿಗೆ ಬಂದಿದೆ. ಮತ್ತು ಬಟ್ ನೀರಿಗೆ ಆಯಿತು, ಮತ್ತು ಬ್ಲೌಸ್ ಆಯಿತು. ಬ್ಲೌಸ್ ಇದ್ರ ಬೇರೆ ಇದೆ, ತೋರಿಸ್ತೀನಿ ನಾನು ನಿಮಗೆ. ಬ್ಲೌಸ್ ಆಯ್ತು, ಇದಾಯಿತು. ಸೊ ಇದು ಲೆಹಂಗಾ ಮತ್ತು ಬ್ಲೌಸ್ ಬೇರೆ ಇದೆ. ಲೆಹಂಗಾಕ್ಕೆ ದುಪ್ಪಟ್ಟ ಯಾವ ರೀತಿ ಹೊಂದುವಂಗೆ ಮಾಡಿದ್ದೀನಿ ನೋಡ್ರಿ. ಈ ರೀತಿ ಕಾಂಬಿನೇಷನ್ ಮಾಡಿದ್ರೆ ಕಸ್ಟಮರು ಜಾಸ್ತಿ ಬರ್ತಾರ. ಬಟ್ ಅದೇನೈತಲ್ಲ, ನಾವು ಪ್ರಯತ್ನ ಮಾಡಬೇಕು. ಕಸ್ಟಮರ್ ಬರೋದಿಲ್ಲ ಬರೋದಿಲ್ಲ ಅಂತಂದ್ರೆ ಯಾವುದೂ ಆಗೋದಿಲ್ಲ. ಮೊದಲಿಗೆ ನೀವು ದುಡ್ಡು ಖರ್ಚು ಮಾಡಬೇಕು. ಖರ್ಚು ಮಾಡಿ ಇವಾಗ ನಾನು ನೋಡ್ಬೇಕಂತ ಹೇಳಿ ನಾನು ತೊಗೊಂಬಂದೆ. ಸೇಲ್ ಆದ್ರೆ ಹಂಗ, ಸೇಲ್ ಆಗ್ಲಿಲ್ಲ ಅಂತ ನೋಡ್ಬೇಕಂತ ಹೇಳಿ ಒಂದು ಐದು ಸೆಟ್ ಹಾಕಿಸಿದೆ. ನೋಡಿದವರು ಎಲ್ಲರೂ ಬಂದ್ ಕೂಡಲೇ ತೊಗೊಂಡ್ಬಿಟ್ರು. ಇಲ್ಲ ಇವು ಚೆನ್ನಾಗಿದಾವ ಸಾರಿ, ಲೆಹಂಗಾ ಹೊಲಿಲಿಕ್ಕೆ ಸಾರಿ ತೊಗೊಂಬಂದಿರೋದು ಇವನ್ನ. ಇಲ್ಲ ಚೆನ್ನಾಗಿದಾವ, ನನ್ನ ಮಗಳು ಹೊಲೀರಿ, ನನ್ನ ಮಗಳು ಹೊಲೀರಿ ಅಂತೇಳಿ ಎಲ್ಲಾರು ತೊಗೊಂಡ್ರು ನೋಡ್ರಿ. ಇದ್ರ ಪ್ರೈಸ್ ಬಂದು ಬೇಕಾದ್ರೆ ಕೇಳಿದ್ರೆ ನೀವು ನನ್ನ ವಾಟ್ಸಪ್ ನಂಬರ್ಗೆ ಮಾಡಿ, ಇದು ಪ್ರೈಸ್ ಹೇಳ್ತೀನಿ, ಸಾರಿ ಪ್ರೈಸ್ ಹೇಳ್ತೀನಿ, ಎಷ್ಟು ಬೀಳತ್ತಾ ನಿಮಗೆ ಅಂತೇಳಿ. ಸೊ ಫ್ರೆಂಡ್ಸ, ಇದು ಸಾರಿನೂ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಲುಕ್ ಕಾಣ್ತಾ ಇದೆ ನೋಡ್ರಿ. ಅವರು ಕಸ್ಟಮರ್ ಬಂದಾಗ ವೇರ್ ಮಾಡಿದ್ದು ಫೋಟೋಗಳೊಮ್ಮೆ ಸೆಂಡ್ ಮಾಡ್ತೀನಿ. ವೇರ್ ಮಾಡಿದ್ರೆ ಇನ್ನೂ ಬಂದೇ ಇಲ್ಲ ಕಸ್ಟಮರ್ ಅವರು. ನಾನು ಸ್ಟಿಚಿಂಗ್ ಮಾಡಿದ್ದೀನಿ, ಇನ್ನು ಕರೆಸಿ ಅವ್ರನ್ನ ವೇರ್ ಮಾಡಿಸ್ಬೇಕು. ವೇರ್ ಮಾಡಿ ನಾ ಹೇಳ್ತೀನಿ. ಹಾಗೆ ನನ್ನ ಆನ್ಲೈನ್ ಕ್ಲಾಸಲ್ಲಿ ನೋಡ್ರಿ, ನಾನು ಈ ರೀತಿ ಇದು ಕಸ್ಟಮರ್ದು ಕೊಟ್ಟಿದ್ರು ನನಗೆ ಸ್ಟಿಚಿಂಗ್ ಮಾಡಲಿಕ್ಕೆ ಅಂತೇಳಿ. ಇದು ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಗಳಿಗೂ ನಾನು ಈ ರೀತಿ ಒಂದು ವರ್ಷದ ಮಗಳ ಮಕ್ಕಳಿಗೆ ಅಂತೇಳಿ ತೋರಿಸಿದ್ದೆ. ಯಾಕಂದ್ರೆ ಹದಿನಾರು ತಿಂಗಳು, ಈಗ ಒಂದು ವರ್ಷ ಅಂತಂತಂದ್ರೆ ಏನಾಗತ್ತ, ಒಂದು ಐದಾರು ತಿಂಗಳು ಹಾಕ್ಲಿಕ್ಕೆ ಬೇಕಾಗತ್ತಲ್ಲ, ಅದಕ್ಕಾಗಿ ನಾನು ಸ್ವಲ್ಪ ದೊಡ್ಡದಿಟ್ಟು ಇದನ್ನ ಕಲ್ಸಿದ್ದೀನಿ ಅವರಿಗೆ. ಎಷ್ಟು ಸೈಜಿಂದ ಎಷ್ಟು ಸೈಜ್ ತನಕ ಬರತ್ತಾ ಅಂತೇಳಿ ಇದನ್ನೊಂದು ಹೇಳ್ಕೊಟ್ಟಿದ್ದೀನಿ ಈಗ ಅವ್ರಿಗೆ. ಇನ್ನು ತುಂಬಾನೇ ಹೇಳ್ಕೊಡುವಂಥವು ಅದಾವ ಅವರಿಗೆ. ನಾನು ಸ್ವಲ್ಪ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಒಂದು ಫಸ್ಟ್ ಏನೆಲ್ಲ ಬ್ಲೌಸ್ ಹೇಳ್ಕೊಡಕ್ಕ, ಇವನ್ನೆಲ್ಲಾನು ಆಮೇಲೆ ಹೇಳ್ಕೊಡಿ ಅಂತ ಅಂತಿದ್ದಾರೆ. ಬ್ಲೌಸನ್ನ ನಮಗೆ ತುಂಬಾನೇ ಪ್ರಾಬ್ಲಮ್ ಅದಾವ, ಬ್ಲೌಸನ್ನು ನಮ್ಮ ಸಮಸ್ಯೆ ಬಗೆಹರಿಸೋಣ. ಈಗ ಬ್ಲೌಸನ್ನ ಕಂಟಿನ್ಯೂ ತಗೋತಾ ಇದ್ದೀನಿ ಆನ್ಲೈನ್ ಕ್ಲಾಸಲ್ಲಿ. ಸೊ ಇದು ನೋಡ್ರಿ, ರೆಡಿಮೇಡ್ ತರನ ಕಾಣ್ತಾ ಇದೆ. ಇದು ಎಲ್ಲರಿಗೂ ಇಷ್ಟ ಆಯ್ತು. ಮತ್ತೆ ಕಾಂಬಿನೇಷನ್ ನೋಡ್ರಿ, ಅದಕ್ಕೆ ಹೊಂದುವಂಗನ ನಾ ಬ್ಲೌಸ್ ಆಯ್ತು, ಇದಾಯ್ತು. ಅವ್ರು ತಂದು ಕೊಟ್ಟಿದ್ರು. ನಾ ಹೇಳಿದ್ದೆ ಇದಕ್ಕೆ ಹೊಂದುವಂಗ ಬ್ಲೌಸ್ ಅಂತ ಹೇಳಿ. ಬ್ಲೌಸ್ ಅವ್ರದ್ದು ಕಡೆಗೆ ಬೇರೆ ತೊಗೊಂಬಂದಿದ್ರು, ಅವ್ರದ್ದೇ ಇದು ಬ್ಲೌಸು. ಹೊಲಿಲಿಕ್ಕೆ ಮತ್ತೆ ಬೇರೆ ಕೊಟ್ಟಿದ್ರು ಅವ್ರ. ಹಾಗಾಗಿ ಬೇರೆ ಕೊಡೋಣ, ಇದ್ರ ಮೇಲೆ ಇದು ಹೊಂದುತ್ತ ಅಂತೇಳಿ ಈ ತರ ಹೊಂದ್ಸಿದೆ ನೋಡ್ರಿ. ಇದು ಲೆಹಂಗಾ ತುಂಬಾನೇ ಚೆನ್ನಾಗಾಗಿದೆ ನೋಡ್ರಿ. ಇದು ನನಗೆಲ್ಲ ಬಂದವರೆಲ್ಲರೂ ಇಷ್ಟ ಆಗಿದೆ ನೋಡ್ರಿ. ನಮಗ್ ಹೊಲೀರಿ ನಮಗ್ ಹೊಲೀರಿ ಅಂತ ಇದ್ದಾರೆ. ಮತ್ತೆ ಅಂಬ್ರೆಲ್ಲಾ ಲೆಹಂಗಾ ದೊಡ್ಡವ್ರ ಸೈಜುನು ಈಗ ನೀವು ಬಟ್ಟೆ ತೊಗೊಂಬಂದು ಸ್ಟಿಚಿಂಗ್ ಮಾಡಿ ಕೊಡಿ ಅಂತಿದ್ದಾರೆ. ತುಂಬಾನೇ ನಂಗೆ ಟೈಮೂ ಇಲ್ಲ. ಇವಾಗ ಒಮ್ಮೆ ಸುರತ್ಗೆ ಹೋಗಿ ತೊಗೊಂಬರ್ಬೇಕು ಬಟ್ಟೆ ಎಲ್ಲಾನು ಅಂತ ಅನ್ಕೊಂಡಿದ್ದೀನಿ. ಟೈಮ್ ಸಿಕ್ಕರೆ ಹೋಗಿ ತೊಗೊಂಬರ್ಬೇಕಂತ ಅನ್ಕೊಂಡಿದ್ದೀನಿ ನೋಡ್ರಿ. ಇಲ್ಲಿ ಆದ್ರೆ ನಮ್ಗೆ ತುಂಬಾನೇ ದುಬಾರಿ ಬೀಳುತ್ತೆ ದುಡ್ಡು. ಹಾಗೆ ಬಟ್ಟೆ ಬಹಳ ಜನ ಹೇಳ್ಯಾರ. ಸೊ ಇದು ಲೆಹಂಗಾ ನೋಡ್ರಿ, ಇನ್ನ ತೋರಿಸ್ತೀನಿ ಇನ್ನ ಸ್ಟಿಚಿಂಗ್ ಮಾಡಿರುವಂತಾವು ಓನ್ ಕ್ರಿಯೇಟಿವ್. ಇನ್ನ ನೋಡ್ರಿ, ಇದು ಬ್ಲೌಸ್, ಇದು ಇದೇನ್ ಬ್ಲೌಸ್ ಐತಲ್ಲ, ವರ್ಕ್ ಮಾಡಿದ್ದೀನಿ. ವರ್ಕ್ ಮಾಡಿ ಈ ರೀತಿ ಈಗ ನಾವು ಬೇಕಾದ್ರೆ ನೆಟ್ ಬಟ್ಟೆ ಕೊಡ್ಬೋದು, ಇಲ್ಪ ಅಂತಂದ್ರೆ ಸಿಲ್ಕ್ ಬಟ್ಟೆ ನಾವು ಈ ರೀತಿಯಾಗಿ ಇನ್ನ ಇದನ್ನ ವರ್ಕ್ ಮಾಡ್ತಾ ಇದ್ದೆ. ಅದಕ್ಕಾಗಿ ಇನ್ನ ಸೈಡ್ ಜಾಯಿಂಟ್ ಮಾಡಿಲ್ಲ, ಇದನ್ನು ಈ ರೀತಿ ಮಾಡಿದ್ದೀನಿ. ಸೈಡ್ ಜಾಯಿಂಟ್ ಮಾಡಿದಂತ ನಿಮಗ ತೋರಿಸ್ತೀನಿ ಇದು ಲುಕ್ ಯಾವ ತರ ಬರುತ್ತಾ ಅಂತ ಹೇಳಿ. ಹೀಗೆ ನೋಡ್ರಿ, ಈ ರೀತಿಯಾಗಿ ಮಾಡಿದ್ದೀನಿ. ಇದನ್ನ ಬಟ್ಟೆ ಈ ರೀತಿಯಾಗಿ ಬಂದಿದೆ. ಹಾಗೆ ಸ್ಲೀವ್ ನೋಡ್ರಿ, ಸ್ಲೀವ್ಗೇನು ಈ ರೀತಿ ಕಟ್ ವರ್ಕ್ ಕೊಟ್ಟು ಇದು ಮಾಡಿಕೊಂಡು ಇಲ್ಲಿ ಮುತ್ತು ವರ್ಕ್ ಮಾಡಿ, ಇಲ್ಲೆಲ್ಲ ಮುತ್ತು ವರ್ಕ್ ಇದೆ, ಇಲ್ಲಷ್ಟೇ ನಾನು ಇದು ಮಾಡಿರೋದು. ಹಾಗೆ ಇಲ್ಲಿ ಕೆಳಗಡೆ ಎಲ್ಲ ಮುತ್ತು ಬಿಡಬೇಕು, ಇನ್ನು ತುಂಬಾನೇ ಇದು ಗ್ರ್ಯಾಂಡ್ ಆಗಿ ಮಾಡ್ಬೇಕು ನೋಡ್ರಿ. ಇದು ಬ್ಲೌಸ್ ಇದು ವೆಲ್ವೆಟ್ ಬಟ್ಟೆ ಒಳಗ ಮಾಡಿರುವಂತ ಬ್ಲೌಸ್ ನೋಡ್ರಿ. ಇನ್ನ ಬಹಳಷ್ಟು ಅದಾವ, ತೋರಿಸ್ತೀನಿ ನಿಮಗೆ. ಹಾಗೆ ಇಲ್ಲೆಲ್ಲ ಕಟಿಂಗ್ ಮಾಡಿಟ್ಟಿದ್ದೀನಿ, ಇನ್ನು ಇಲ್ಲಿ ವರ್ಕ್ ಮಾಡಿಟ್ಟಿದ್ದೀನಿ. ಹಾಗೆ ನಿಮಗ ಇಲ್ಲಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಇದು ಲೆಹಂಗಾ, ಲೆಹಂಗಾ ಏನೈತಲ್ಲ ಇದು ನಾನು ತಂದಿರೋದಂತದ. ಇದು ಕಸ್ಟಮರ್ ಆಗಿ ಇದು ನನಗೆ ಇಷ್ಟ ಆಗಿ ತಗೊಂಬಂದಿದ್ದೆ. ನಾನು ಸ್ಟಿಚಿಂಗ್ ಮಾಡ್ಕೊಂಡ್ರೆ ಆಯ್ತಂತ ಈ ಕಲರ್ ನನಗೆ ಇಷ್ಟ ಆಗಿ ತಗೊಂಡಿದ್ದೆ. ಅವ್ರ ಕಸ್ಟಮರ್ ಏನಂದ್ರು, ನಿಮಗೆ ಸಿಗ್ತಾವ್ರಿ ನೀವು ತಗೋಬಹುದು, ಅದಕ್ಕಾಗಿ ನೀವು ಬೇರೆ ಬೇರೆ ಮತ್ತೆ ಇದು ಮಾಡ್ತೀರಿ, ನನಗೆ ಇದು ಇಷ್ಟ ಆಯ್ತು, ನನ್ನ ಮಗಳಿಗೆ ಸ್ಟಿಚ್ ಮಾಡೋಣ, ಮತ್ತೆ ವರ್ಕ್ ಮಾಡಿದ್ದೀನಿ. ಇನ್ನೇ ಇಲ್ಲಿ ಕೆಳಗಡೆ ನಾನು ಮುತ್ತು ಹಾಕು ಹಾಕಬೇಕು, ಇನ್ನ ತುಂಬಾ ಇದ್ರದ್ದು ಕೆಲಸ ಇದೆ ನೋಡ್ರಿ. ಹಾಗೆ ಮಾಡ್ಬೇಕು ಅಂದ್ರೆ ಆಗ್ತಾ ಇರ್ಲಿಲ್ಲ. ಸೊ ಇವೆಲ್ಲಾನು ಇಲ್ಲಿ ಎಂಬ್ರಾಯ್ಡಿಂಗ್ ವರ್ಕ್ ಮಾಡಿ ಇದನ್ನ ಮಾಡಿದ್ದೀನಿ. ಇದಕ್ಕೂ ದುಪ್ಪಟ್ಟ, ಇದಕ್ಕೆ ದುಪ್ಪಟ್ಟ ಹೊಂದೋಂಗೇನ ತೊಗೊಂಬಂದಿದ್ದೀನಿ. ಇದಕ್ಕೆ ನಂಗೆ ಹಾಕ್ಲಿಕ್ಕೆ ಕುಂದಿರ್ಲಿಲ್ಲ, ಅದು ಬೆಲ್ಟ್ ಇದು ದುಪ್ಪಟ್ಟ ಕುಂದಿರ್ಲಿಲ್ಲ, ಹಾಗಾಗಿ ಇದಕ್ಕೆ ಹಾಕಿಲ್ಲ ನೋಡ್ರಿ. ಇದು ಒಂದು ಲೆಹಂಗಾ, ಹಾಗೆ ಇದು ಒಂದು ಲೆಹಂಗಾ ನೋಡ್ರಿ. ಇಲ್ಲಿ ಈ ಲೆಹಂಗಾ ನೋಡ್ರಿ, ಇದು ಕಲರ್ ತುಂಬಾನೇ ಚೆನ್ನಾಗಿದೆ. ಸಾರಿನೂ ಈ ಕಲರ್ ಹಾಕ್ಸಿದೀನಿ ನಾನು. ಈ ಕಲರ್ ತುಂಬಾನೇ ಇದು ರಿಚ್ ಕಾಣ್ತಾ ಇದೆ ನೋಡ್ರಿ. ಎಲ್ಲಾರು ಅಂತ ಇದಾರೆ ಇದು ಎಷ್ಟು ಸಾವಿರ ಕೊಟ್ಟು ತಗೊಂಬಂದಿದ್ದೀರಿ ಅಂದ್ರೆ ಕಡಿಮೆ ತಗೋ ಕೊಟ್ಟು ತಗೊಂಬಂದಿದೀವಿ ನಾವು ಇವನ್ನ ಲೇ ಸಾರಿ. ಸೊ ಇದು ನಾಲ್ಕು ಸಾವಿರ ರೂಪಾಯಿ ಇದ್ರಗತೆ ಬಟ್ಟೆಗತೆ ಬಟ್ಟೆ ಇದೆ ನೋಡ್ರಿ. ಇದು ನಾಲ್ಕು ಸಾವಿರ ರೂಪಾಯಿ ಸೀರೆ ಅಂತೇಳಿ. ಈಗ ನಾವು ಶೋರೂಮ್ದಲ್ಲಿ ಹೋದ್ರೆ ನಾಲ್ಕು ಸಾವಿರ ರೂಪಾಯಿ ಅಮೌಂಟ್ ಅನ್ನ ಹಿಡಿತಾರೆ ನೋಡ್ರಿ ಇದಕ್ಕೆ. ಈ ಸಾರಿಗೆ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ರಿಚ್ ಕಾಣ್ತಾ ಇದೆ ನೋಡ್ರಿ ಇದು ಲೆಹಂಗಾ. ಇದ್ರ ಮೇಲೆ ಇನ್ನ ಬ್ಲೌಸ್ ರೆಡಿ ಆಗಿಲ್ಲ ಫ್ರೆಂಡ್ಸ್. ಅದೇ ನಾ ಫಸ್ಟ್ ತೋರಿಸಿದ್ನಲ್ಲ ಅದ್ರ ಮೇಲೆ ರೆಡಿ ಆದದ್ದು ಬ್ಲೌಸ್ ಇದು. ಹ್ಮ್ ಅದ್ರ ಮೇಲಿಂದ ಬ್ಲೌಸ್ ಇದು. ಇದಕ್ಕೆ ಅದಕ್ಕೆ ಬರ್ಲಿಲ್ಲ, ನಾನು ಇದಕ್ಕೆ ಹಾಕಿದೀನಿ. ಇದ್ರ ಮೇಲೆ ಇನ್ನ ನನ್ನ ಬ್ಲೌಸ್ ಸ್ಟಿಚಿಂಗ್ ಮಾಡ್ಬೇಕು, ಇನ್ನ ತುಂಬಾನೇ ಪೆಂಡಿಂಗ್ ಅದಾವ ನೋಡ್ರಿ ಫ್ರೆಂಡ್ಸ್. ಸೊ ಇಲ್ಲಿ ಒಂದು ತೋರಿಸ್ತೀನಿ, ನಾನು ನಿಮ್ಗೆ ತಂದು ತೋರಿಸ್ತೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ನೋಡಿ ವಿಡಿಯೋ ಫ್ರೆಂಡ್ಸ್, ಯಾಕಂದ್ರೆ ನಾನು ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಗಳು ಸೂಪರ್ ಆಗಿ ಸ್ಟಿಚಿಂಗ್ ಮಾಡ್ಯಾರ. ನೀವು ಸ್ಕಿಪ್ ಮಾಡಿದ್ರೆ ವಿಡಿಯೋ ಮಿಸ್ ಮಾಡ್ಕೋತೀರಿ. ಮುಂದೆ ತುಂಬಾನೇ ಚೆನ್ನಾಗಿ ಸ್ಟಿಚಿಂಗ್ ಮಾಡಿರೋಂತ ನಾನು ಹಾಕಿರ್ತೀನಿ ಫೋಟೋಗಳು. ಇದು ನೋಡ್ರಿ ಸಾರಿ ಒಳಗೆ ಕೊಟ್ಟಿದ್ರು, ಹಾಗೆ ಎಂಬ್ರಾಯ್ಡಿಂಗ್ ಮಾಡಿ ಬ್ಲೌಸ್ ಬೇರೆ ಇದಕ್ಕೆ ಒಂದು ಹಂಗೆ ಬ್ಲೌಸ್ ತಗೊಂಡು ಇದು ಮಾಡಿರುವಂತ ಲೆಹಂಗಾ ನೋಡ್ರಿ. ಇನ್ನ ಲೆಹಂಗಾ ಆತು, ಇನ್ನ ತುಂಬಾನೇ ಅದಾವ ತೋರಿಸುವಂತಾವ. ನಾನು ಫ್ರಾಕ್ ಆತು ಎಲ್ಲಾನು ಹಾಕಿ ತೋರಿಸ್ತೀನಿ, ಸ್ವಲ್ಪ ಫ್ರಾಕ್ ತೋರಿಸ್ತೀನಿ. ಇನ್ನು ನಾನು ಆನ್ಲೈನ್ ಕ್ಲಾಸಿಗೆ ಇನ್ನ ರೆಡಿ ಮಾಡ್ಕೋಬೇಕು. ಇನ್ನ ತುಂಬಾನೇ ಸ್ಟಿಚಿಂಗ್ ಅದಾವ, ಅವ್ರನ್ನ ಹೇಳ್ಕೊಡುವಂತ ಸ್ಟಿಚಿಂಗ್ ಭಾಳ ಅದಾವ. ಇದು ನೋಡ್ರಿ ಲೆಹಂಗಾ ಮತ್ತೆ ಮೇಲ್ಗಡೆ ಬ್ಲೌಸು, ಈ ರೀತಿ ಬ್ಲೌಸ್ ಬಂದಿದೆ ನೋಡ್ರಿ. ಇದು ತುಂಬಾನೇ ಚೆನ್ನಾಗಾಗಿದೆ. ಇವಾಗ ನಾಲ್ಕು ಸೆಟ್ ಅಷ್ಟೇ ನಾನು ರೆಡಿ ಮಾಡಿರೋದು, ಇನ್ನ ತುಂಬಾನೇ ಅದಾವ. ಸೊ ಫ್ರಾಕ್ ತೋರಿಸ್ತೀನಿ ನಾನು ನಿಮ್ಮ ಫ್ರೆಂಡ್ಸ್, ಫ್ರಾಕು ಅದಾವ ಫ್ರೆಂಡ್ಸ್ ನೋಡ್ರಿ. ಇದು ಅಂಬ್ರೆಲ್ಲ ತುಂಬಾನೇ ಇದು ಬಟ್ಟೆ ಇದೇನಿದಿಲ್ಲ, ನಾಲ್ಕು ಮೀಟರ್ ತೊಗೊಂಬಂದು ಸ್ಟಿಚಿಂಗ್ ಮಾಡಿರೋಂಥ ಬಟ್ಟೆ ನೋಡ್ರಿ ಇದು.
ನಾಲ್ಕು ಮೀಟ್ರ್ ತೊಗೊಂಬಂದಿರೋದು ಬಟ್ಟೆ ಇದು ಫ್ರಾಕ್ ನೋಡ್ರಿ. ಕಸ್ಟಮರ್ಗೆ ಹೇಳಿದ್ದೆ, ಅವ್ರು ತೊಗೊಂಬಂದು ಕೊಟ್ಟಾರ. ಸೇಮ್ ತೊಗೊಂಡಿದ್ದೀವಿ. ನಾನು ಒಂದು ತೊಗೊಂಡಿದ್ದೆ ಬಟ್ಟೆ, ಅದು ಬೇರೆದಾರೆ ಸ್ಟಿಚಿಂಗ್ ಮಾಡಿಕೊಟ್ಟೆ. ಸೊ ಇದು ಇಂಥದನ್ನ ನನ್ನ ಮಗಳಿಗೆ ಅಂತ ತೊಗೊಂಡಿದ್ದೆ, ಅವ್ರು ಇಷ್ಟಪಟ್ಟರು, ಅದನ್ನು ನಾನು ಬೇರೆದವ್ರಿಗೆ ಸ್ಟಿಚಿಂಗ್ ಮಾಡಿಕೊಟ್ಟೆ ನೋಡ್ರಿ. ಇದು ಬೆಲ್ಟ್ ಕೊಟ್ಟಿದ್ದೀನಿ ನೋಡ್ರಿ. ಇದು ಇಲ್ಲಿ ಪಟ್ಟಿ ಇದು ಡಿಸೈನ್ ಕೊಟ್ಟಿದ್ದೀನಿ. ಇಲ್ಲಿ ಮುತ್ತು ವಿ ನೆಕ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ತುಂಬಾನೇ ಗೇರಾಗಿದೆ ಇದು. ಎಲ್ಲರೂ ಇದನ್ನು ಇಷ್ಟಪಡ್ತಾ ಇದ್ದಾರೆ. ಇವಾಗ ಇನ್ನು ಸುಟ್ಟಿ ಒಳಗೆ ತುಂಬಾನೇ ಸ್ಟಿಚಿಂಗ್ ಮಾಡಿ ಮಾಡಬೇಕು ನಾನು. ಹಾಗೆ ಇನ್ ಇಂಟ್ರೆಸ್ಟ್ ಇರೋರು ಆನ್ಲೈನ್ ಕ್ಲಾಸ್ ತೊಗೊಳ್ರಿ. ಮತ್ತು ಬೇಸಿಗೆ ಒಳಗೆ ನಾನು ಮನೆ ಒಳಗೂ ಕ್ಲಾಸ್ ತೊಗೊಳ್ತಾ ಇದ್ದೀನಿ. ಇಷ್ಟ ಇದ್ದವರು ಕಾಲ್ ಮಾಡಿ, ನೀವು ಯಾ ಸಮೀಪ ಇದ್ರೆ ಬರ್ಬೋದು. ಅವ್ರಿಗೊಂದು ಮತ್ತೆ ಆಫರ್ ಅಂತ ಇಟ್ಟಿರ್ತೀನಿ. ಏನಪ್ಪ ಅಂತಂದ್ರೆ ಮುಂದಿನ ದಿನದಲ್ಲಿ ಅದು ಬೇರೆ ಹೇಳ್ತೀನಿ ನಾನು ನಿಮಗೆ. ಅದ್ರ ಬಗ್ಗೆ ಬೇರೆ ಕ್ಲಾಸ್ ಮಾಡ್ತೀನಿ ನಾನು. ಕ್ಲಾಸ್ ಯಾವ ರೀತಿ ತೊಗೊಳ್ತೀನಿ, ಅವ್ರಿಗೆ ಏನೇನು ಯೂಸ್ ಆಗತ್ತೆ, ಅವ್ರು ಕ್ಲಾಸಿಗೆ ಬಂದು ನಮ್ಮ ಕಡೆನೇ ಕೆಲಸ ಮಾಡ್ಬೋದು, ಆ ಥರ ನಾನು ಒಂದು ಇದನ್ನ ಮಾಡ್ತೀನಿ. ತುಂಬ ಇದನ್ನು ಇದನ್ನು ಮಾ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅದು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ನಾನು. ಇದು ಫ್ರಾಕ್ ನೋಡಿರಿ. ಇದು ಫ್ರಾಕು ಹಾಗೆ ತುಂಬಾ ಚೆನ್ನಾಗಿ ಆಗಿದೆ. ವಿ ನೆಕ್ ಇಟ್ಟಿದ್ದೀನಿ, ಹಿಂದ್ಗಡೆ ರೌಂಡ್ ನೆಕ್ ಇಟ್ಟಿದ್ದೀನಿ. ರೆಡಿಮೇಡ್ ಥರ ಪೂರಾ ರೆಡಿಮೇಡ್. ಎಲ್ಲರೂ ಬಂದರು ಕೇಳಿದ್ರು ನನ್ನ, ಇದು ರೆಡಿಮೇಡ್ ಏನ್ರಿ, ರೆಡಿಮೇಡ್ ಇಲ್ರಿ, ನೀವು ರೆಡಿಮೇಡ್ ತಂದು ಹಾಕಿದ್ರಿ ಏನ್ರಿ ಅಂತ ಕೇಳ್ತಾ ಇದ್ರಿ. ಇಲ್ರಿ, ನಾನು ಸ್ಟಿಚಿಂಗ್ ಮಾಡಿರೋ ಅಂದ್ರೆ ಎಲ್ಲರಿಗೂ ಇಷ್ಟ ಆಗಿ ಎಲ್ಲರೂ ಹೇಳ್ತಾ ಇದ್ದಾರೆ ನೋಡ್ರಿ. ಇನ್ನು ತೋರಿಸ್ತೀನಿ ಇನ್ನು ನಾವು. ಸೊ ವಿಡಿಯೋ ನನಗೆ ನಿಮ್ಮ ಜೊತೆ ಮಾತಾಡ್ಬೇಕಂತಂದ್ರೆ ನಂದು ಎಂಬ್ರಾಯ್ಡಿಂಗ್ ಮಿಷನ್ ಬಂದ್ ಮಾಡ್ಬೇಕಾಗತ್ತೆ, ಅದಕ್ಕೂ ನನ್ನ ಟೈಮ್ ವೇಸ್ಟ್ ಆಗತ್ತೆ ಅಂತೇಳಿ ಇಷ್ಟು ದಿವ್ಸ ಯಾವುದು ವಿಡಿಯೋ ನಾನು ಮಾಡಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ವಾಯ್ಸ್ ಕೊಟ್ಟರೆ ನಾನು ಕೆಳಗಡೆ ಹೋಗಿ ವಾಯ್ಸ್ ಕೊಡ್ಬೋದು, ಆದ್ರೆ ನಾನು ಮಿಷನ್ ಮತ್ತೆ ಒಂದು ಹತ್ತು ನಿಮಿಷ ಇದನ್ನು ವಿಡಿಯೋ ಮಾಡ್ಬೇಕಾದ್ರೆ ಒಂದು ಅರ್ಧ ತಾಸು ಅಥವಾ ಈ ಅರ್ಧ ತಾಸು ವಿಡಿಯೋ ಮಾಡಿದ್ರೆ ಅರ್ಧ ತಾಸು ಬಂದ್ ಮಾಡ್ಬೇಕಾಗತ್ತೆ, ಅದು ನನಗೆ ಲಾಸ್ ಆಗತ್ತೆ ನೋಡ್ರಿ ಫ್ರೆಂಡ್ಸ. ಹಾಗಾಗಿ ಇದು ಮಾಡ್ತಾ ಇದ್ದೆ, ಅದಕ್ಕೆ ಇಲ್ಲ ಇವತ್ತು ವಿಡಿಯೋ ಮಾಡಿದ್ರೆ ಆಯ್ತು ಇದನ್ನು ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ. ಸೊ ಇದು ಫಸ್ಟ್ ಒಂದು ಕಸ್ಟಮರ್ದ ಇದನ್ನ ಮಾಡಿದ್ದೆ ನೋಡ್ರಿ. ಇದು ಇಲ್ಲಿ ಅಂಬ್ರೆಲಾ ಥರ ಮಾಡಿ ಇದು ಕೊಟ್ಟಿದ್ದೆ ಅದನ್ನ, ಅದು ಅವರು ಹೋದ್ರ ಅದನ್ನ. ಇದು ನೋಡ್ರಿ, ಇಲ್ಲಿ ಅಂಬ್ರೆಲಾ ಸ್ಲೀವ್ ಇಟ್ಟು ಇದನ್ನ ಸ್ಟಿಚಿಂಗ್ ಮಾಡಿದ್ದೀನಿ. ಇದು ವಿ ನೆಕ್ ಇಟ್ಟಿದ್ದೀನಿ, ಅದು ರೌಂಡ್ ನೆಕ್ ಇಟ್ಟಿದ್ದೀನಿ. ಇಂಥದ ಬಟ್ಟೆ ಕಲರ್ ಅಷ್ಟೇ ಚೇಂಜ್ ನೋಡ್ರಿ. ಇದು ತೋರಿಸಿದ್ದೀನಿ ನಾನು ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ಇದೇ ಕಲರನ, ಅಂದ್ರೆ ಕಲರ್ ಅಷ್ಟೇ ಚೇಂಜ್, ಇಲ್ಲಿ ಪ್ಯಾಟರ್ನ್ ಚೇಂಜ್ ಆಗಿ ಹೊಲ್ದಿದ್ದೆ, ಬೇರೆ ಪ್ಯಾಟರ್ನ್ ಹೊಲ್ದಿದ್ದೆ. ಇದು ಅಂಬ್ರೆಲಾ ತುಂಬಾನೇ ಚೆನ್ನಾಗಿ ಎಲ್ಲರೂ ಅಂಬ್ರೆಲಾನ ಹೇಳ್ತಾ ಇದ್ದಾರೆ ನೋಡ್ರಿ. ಇನ್ನು ಲೆಹಂಗಾ ಬ್ಲೌಸ್ ಸ್ಟಿಚಿಂಗ್ ಮಾಡು ಮಾಡಬೇಕು. ಹದಿನೈದು ತಾರೀಕು ಅಂದ್ರೆ ಕೋಡ್ ಅಂದಾರ ಅವರು ಬ್ಯಾರೆ ಇದಾವ. ಅವರು ರೆಡಿ ಬಟ್ಟೆ ಅಂದ್ರೆ ಲೆಹಂಗಾ ಬಟ್ಟೆ ತರ್ತಾರಲ್ಲ ಆ ಥರ ನಾವೇ ಸ್ಟಿಚಿಂಗ್ ಮಾಡ್ಬೇಕು. ಅದನ್ನೆಲ್ಲ ನೀರಿಗೆ ಕೊಟ್ಟು ಬಟ್ಟೆ ಕೊಟ್ಟು ಎಲ್ಲ ನಾವೇ ಇದು ಮಾಡಬೇಕು. ಬಟ್ಟೆ ಅಷ್ಟೇ ತಂದಾರ, ತೋರಿಸ್ತೀನಿ. ಅವ್ರ ಬ್ಲೌಸ್ ರೆಡಿ ಆಗಿದೆ, ಆದ್ರೆ ಇನ್ನ ಇದಿಲ್ಲ. ಇದು ಬಟ್ಟೆ ನೋಡ್ರಿ, ಈ ಥರ ಬಟ್ಟೆ ತೊಗೊಂಬಂದಾರ ಕಸ್ಟಮರ್, ಈ ಥರ ಬಟ್ಟೆ ತೊಗೊಂಬಂದಾರಿ. ಇದನ್ನ ಲೆಹಂಗಾ ಸ್ಟಿಚಿಂಗ್ ಮಾಡಬೇಕು ನಾನು. ಇದು ಇದು ಲೆಹಂಗಾ ಸ್ಟಿಚಿಂಗ್ ಮಾಡ್ಬೇಕು ನೋಡ್ರಿ. ಬ್ಲೌಸ್ ರೆಡಿ ಆಗಿದೆ, ಇವಾಗ ಲೆಹಂಗಾ ಅಷ್ಟ ರೆಡಿ ಮಾಡಬೇಕು.
ಈ ಥರ ಬರ್ತಾ ಇದ್ದಾವೆ. ಹಾಗೆ ನಿಮಗೂ ಯೂಟ್ಯೂಬ್ ಕಣ್ಣು ಹಾಕ್ಲಿಕ್ಕೆ ರೆಡಿ ಅದಾವ. ಕಟ್ಟಿಂಗ ಸ್ಟಿಚಿಂಗ್ ಟೈಮ್ ಸಿಗ್ತಾ ಇಲ್ಲ ಅಂತೇಳಿ ಹಾಕ್ತಾ ಇಲ್ಲ. ಸೊ ಎಡಿಟ್ ಮಾಡಿ ಹಾಕ್ತೀನಿ, ನಿಮಗೂ ತೋರಿಸ್ತೀನಿ ಕಟ್ಟಿಂಗ ಸ್ಟಿಚಿಂಗ್. ಅಕ್ಕ ಬರೇ ರೆಡಿ ಆದದ್ದು ಅಷ್ಟ ತೋರಿಸ್ತಾ ಇದ್ದಾಳೆ ಅಂತೇಳಿ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ, ಅವನು ತೋರಿಸ್ತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನನ್ನ ಸ್ಟೂಡೆಂಟ್ಗಳು ಏನು ಸ್ಟಿಚಿಂಗ್ ಮಾಡ್ಯಾರಲ್ಲ ಅವ್ನು ನಿಮಗೆ ವಿಡಿಯೋ ಶೇರ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ ಯಾವ ಥರ ಅದಾವ ಅಂತೇಳಿ. ಇಂಟ್ರೆಸ್ಟ್ ಇದ್ದರೆ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗ್ಬೋದು. ಇನ್ನೂ ಒಂದು ಗ್ರೂಪ್ ಮಾಡ್ತಾ ಇದ್ದೀನಿ. ಮತ್ತು ನೀವು ನೆಕ್ಸ್ಟ್ ಲೇಟ್ ಮಾಡಿ ಹೇಳಿದ್ರೆ ನಾನು ಮತ್ತೆ ಗ್ರೂಪ್ ಆ್ಯಡ್ ಮಾಡ್ಕೋಕ್ಕಾಗೋದಿಲ್ಲ, ಯಾಕಂದರೆ ಒಂದೇ ಗ್ರೂಪ್ ಬೇರೆ ಬೇರೆ ಅಂದರೆ ಒಂದು ಗ್ರೂಪ್ ಮತ್ತೆ ಮಾಡಿಕೊಂಡು ನೆಕ್ಸ್ಟ್ ಮತ್ತೆ ಬರೋ ಮಟ್ಟ ನೀವು ಕಾಯಬೇಕಾಗತ್ತೆ. ಅದಕ್ಕಾಗಿ ಹೇಳ್ತಾ ಇರೋದು. ಇವು ತುಂಬ ಜನ ವೇಟ್ ಮಾಡಿಸ್ತಾ ಇದ್ದೀನಿ, ಯಾಕಂದರೆ ಇದ್ರೊಳಗೆ ಜಾಯಿನ್ ಮಾಡಿದಾಗ ಹಿಂದಿನ ಎಲ್ಲ ಕ್ಲಾಸ್ಗಳು ಮಿಸ್ ಆಗ್ತಾವೆ ಅವ್ರಿಗೆ. ಅದಕ್ಕಾಗಿ ನಾನು ಅವ್ರಿಗೆ ಇಲ್ಲ ಇದೊಂದು ಬೇರೆ ಗ್ರೂಪ್ ಗ್ರೂಪ್ ಮಾಡ್ಕೊಳ್ತೀನಿ, ಅದಕ್ಕೆ ಜಾಯಿನ್ ಮಾಡ್ತೀನಿ ಅಂತೇಳಿ ಎಲ್ಲನೂ ಹೆಸರು ಬರ್ಕೊಂಡಿದ್ದೀನಿ. ಅವರು ಅದು ಒಂದು ಗ್ರೂಪ್ ಮಾಡ್ತಾ ಇರೋದು. ನೀವು ಇಂಟ್ರೆಸ್ಟ್ ಇದ್ದರೆ ತೊಗೋಬೋದು ನೋಡಿರಿ. ನಾನು ಕಾಲ್ ಮಾಡಿಬಿಟ್ಟು ನೀವು ಇಂಟ್ರೆಸ್ಟ್ ಇದ್ದರೆ ತೊಗೋಬೋದು. ಎಲ್ಲ ನಿಮಗೆ ಈಸಿ ಆಗುವಂಗೆ ಸ್ವಲ್ಪ ಟೈಮ್ ತೊಗೊಂಡು ಒಂದು ದಿವ್ಸ ಬಿಟ್ಟು ಒಂದು ದಿವ್ಸನ ಆನ್ಲೈನ್ ಹಾಕ್ತಾ ಇರ್ತೀನಿ. ಒಂದು ದಿವ್ಸ ಯಾಕೆ ಗ್ಯಾಪ್ ಕೊಟ್ಟಿರ್ತೀನಪ್ಪ ಅಂತಂದ್ರೆ ಅದು ಪ್ರಾಕ್ಟೀಸ್ ಆಗಬೇಕು ನಿಮಗೆ. ಪ್ರಾಕ್ಟೀಸ್ ಆಗಿ ನೀವು ಬಿಟ್ಟ ನಂತರ ಎಲ್ಲಿ ತಪ್ಪಿದ್ರಿ, ಯಾವ ಪಾಯಿಂಟ್ ತಪ್ಪಿದ್ರಿ ಅದನ್ನೆಲ್ಲ ಹೇಳ್ಕೊಡ್ತೀನಿ ಅದ್ರೊಳಗೆ. ಫ್ರೆಂಡ್ಸ, ನನ್ನ ಸ್ಟೂಡೆಂಟ್ಗಳು ಸ್ಟಿಚಿಂಗ್ ಮಾಡಿರೋಂಥ ಬ್ಲೌಸ್ಗಳು ನೋಡ್ಕೊಂಬನ್ನಿ, ಯಾವ ಥರ ಬಂದ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ.